ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಸಂಸದರಾಗಿ ಹತ್ತು ವರ್ಷ ಪೂರೈಸ್ತಾ ಇರುವಂತಹ ನಳಿನ್ ಕುಮಾರ್ ಕಟೀಲ್ ಈವರೆಗೆ Mangalore ಉತ್ತರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಯಾವುದೇ ಅನುದಾನ ಕೊಟ್ಟಿಲ್ಲ. ಹಾಗೇನಾದ್ರೂ ಕೊಟ್ಟಿದ್ರೆ ಮಾಹಿತಿ ಬಹಿರಂಗ ಪಡಿಸಲಿ ಎಂದು ಮಾಜಿ ಶಾಸಕ ಬಿ ಎ ಮೊಹಿಯುದ್ದೀನ್ ಬಾವ ಸವಾಲು ಹಾಕಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದಂತಹ ಅವರು, ಹತ್ತು ವರ್ಷಗಳಲ್ಲಿ ಸಂಸದರ ಪ್ರದೇಶಾಭಿವೃದ್ಧಿ ನಿಧಿಯಿಂದ ಐವತ್ತು ಕೋಟಿ ರೂಪಾಯಿ ಅನುದಾನ ಬಂದಿದೆ. Mangalore ಉತ್ತರ ವಿಧಾನಸಭಾ ಕ್ಷೇತ್ರದ ಸುರತ್ಕಲ್ ಮತ್ತು ಗುರುಪುರ ಪ್ರದೇಶಗಳಿಗೆ ಯಾವುದೇ ಅನುದಾನ ನೀಡಿಲ್ಲ. ಈ ಭಾಗದಲ್ಲಿ ನಮ್ಮ ಸಂಸದರು ಯಾರು ಎಂಬುದೇ ಜನರಿಗೆ ಗೊತ್ತಿಲ್ಲದಂತಹ ಪರಿಸ್ಥಿತಿ ಇದೆ ಎಂದರು. ಇನ್ನು ಸುರತ್ಕಲ್ ಟೋಲ್ ಗೇಟ್ ಮುಚ್ಚಿಸುವಂತಹ ವಿಚಾರದಲ್ಲಿ ಸಂಸದ ಹಾಗೂ ಉತ್ತರ ಭಾಗದ ಶಾಸಕ ಇಬ್ಬರು ಮಾತು ಉಳಿಸಿಕೊಳ್ಳುವಲ್ಲಿ ವಿಫಲರಾಗಿದ್ದಾರೆ ಎಂದು ದೂರಿದ್ದಾರೆ.
ಶಾಸಕರಲ್ಲಿ ನಾನು ಕೇಳ ಬಯಸ್ತಾ ಇದ್ದೇನೆ, ತಾವು ಜನರಿಂದ ಮತವನ್ನು ಪಡೆದುಕೊಂಡು ಹೋಗ್ತಾ ಇದ್ದೀರಾ, ಯಾವ ರೀತಿಯಲ್ಲಿ ತಮ್ಮ ಕೆಲಸ? ಕೆಲವು ಪಟ್ಟಿಗಳನ್ನು ನಾನು ನಿಮಗೆ ಮಾಡ್ತಾ ಇದ್ದೇನೆ. ಬಹುಶಃ ನಿಮಗೆ ಗೊತ್ತಿರ್ಬೋದು, ನಮ್ಮ ಸರ್ಕಾರ ಆಸ್ಕರ್ ಫೆರ್ನಾಂಡಿಸ್ ಇರುವಂತಹ ಸಂದರ್ಭದಲ್ಲಿ ಒಂದು ಹೈವೇ Mangalore ಇನಿಂದ ಕಾರ್ಕಳಕ್ಕೆ ಅಗಲೀಕರಣ ಮಾಡುವುದಕ್ಕಾಗಿ ಹೈವೇ, ಅದು ನ್ಯಾಷನಲ್ ಹೈವೇ ಹದಿಮೂರು, ಅದನ್ನು ಅಗಲೀಕರಣ ಮಾಡಬೇಕು ಅಂತ ಹೇಳುವಂತಹ ದೃಷ್ಟಿಯಿಂದ ಆ ಸಂದರ್ಭದಲ್ಲಿ ಎಲ್ಲ ಅನುದಾನವನ್ನು ಕೊಟ್ಟು ಅದಕ್ಕೆ ಕಾರ್ಯಗತ ಸ್ಯಾಂಕ್ಷನ್ ಆಗಿತ್ತು. ಅದನ್ನು ಅನುಷ್ಠಾನಗೊಳಿಸಲಿಕ್ಕೆ ಯಾಕೆ ಮಾನ್ಯ ಸಂಸತ್ ಸದಸ್ಯರಿಗೆ ಆಗಿಲ್ಲ ಅಂತ ಹೇಳುವಂಥ ಪ್ರಶ್ನೆಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ ಅವರಿಗೆ ಅಧಿಕಾರಿಗಳ ಜೊತೆಯಲ್ಲಿ ಹಿಂದಿಯಲ್ಲಾಗಲಿ ಇಂಗ್ಲೀಷಲ್ಲಾಗಲಿ ಕರೆಸಿ ಮಾತನಾಡುವಂಥ ಒಂದು ವ್ಯವಸ್ಥೆನೇ ಗೊತ್ತಿಲ್ಲ, ಆದುದರಿಂದ ಅದು ಕುಂಠಿತವಾಗಿದೆ ಅಂತ ಹೇಳುವಂಥ ಮಾತನ್ನು ನಾನು ಹೇಳ್ತಾ ಇದ್ದೇನೆ. ಈಗ Mangalore ಇನಿಂದ ಮೂಡುಬಿದ್ರಿಗೆ ಹೋಗ್ಬೇಕಿದ್ರೆ ಕನಿಷ್ಠ ಆ ವೆಹಿಕಲ್ಗಳ ಒತ್ತಡದಲ್ಲಿ ಎರಡು ಗಂಟೆ ಆ ಸಂದರ್ಭದಲ್ಲಿ ಅಲ್ಲಿ ಬೇಕಾಗ್ತದೆ. ನಿಮ್ಗೆ ಗೊತ್ತಿರ್ಬೋದು, ಈ ಹಿಂದೆ ಎರಡು ಒಂದು ಒಂದು ವರ್ಷ ಹಿಂದೆ ನಾವು ಬಹಳ ಉಗ್ರ ಹೋರಾಟವನ್ನು ಮಾಡಿ ಆ ಗುರುಪುರ ಸೇತುವೆ ಶಿಥಿಲಗೊಂಡಿತ್ತು. ಆ ಸೇತುವೆಯನ್ನು ನಾವು ಬಲಪಡಿಸುವಂತಹ ದೃಷ್ಟಿಯಲ್ಲಿ ಬಹಳ ಒತ್ತಡ ತಂದು ಈಗ ಏನೋ ಓಟು ಬಂದಿದೆ ಅಂತ ಹೇಳುವಂಥ ನೆನಪದಲ್ಲಿ.